A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. ಸ್ವಾಭಿಮಾನ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘ ಕೋಲಾರ ಸಂಪಾದಕರು ಹಾಗೂ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಮ್ಮ ಒಂದು ಅಂಗವಿಕಲರಿಗಾಗಿ ಅಂಗವಿಕಲರ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ನಮ್ಮ ಕೋಲಾರ ಜಿಲ್ಲೆ ಇಲ್ಲಿ ಆಯಾ ತಾಲೂಕುಗಳಲ್ಲಿ ನಾವು ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಾ ಬಂದಿರುತ್ತೇವೆ. ನಮ್ಮ ಒಂದು ಈ ದಿನ ಜಿಲ್ಲಾಧಿಕಾರಿಗಳ ಭೇಟಿ ಮಾಡಬೇಕೆಂಬ ಉದ್ದೇಶದಿಂದ ನಮ್ಮ ಹಲವು ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಬೇಕೆಂಬ ಉದ್ದೇಶದಿಂದ ಈ ದಿನ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿರುತ್ತೇವೆ. ನಮ್ಮ ಒಂದು ಬೇಡಿಕೆಗಳು ಏನಪ್ಪ ಅಂತಂದರೆ, ಯಾವುದೇ ಒಂದು ಮನುಷ್ಯ ಆಗಲಿ ಯಾರೇ ಆಗಲಿ ಕಡೆಗಣಿಸುತ್ತಿರುವಾಗ ಅಥವಾ ನಾವು ಜೀವನದಲ್ಲಿ ಏನು ಕೊನೆಯ ವ್ಯಕ್ತಿ ಅಂತ ಏನು ಕರಿತೀವಿ ಅಂದರೆ, ಏನು ಈಗ ನಡೆಯೋಕ್ಕೆ ಆಗ್ದಿರ ಮತ್ತು ಮಲಗಿ ಜಾಗದಲ್ಲಿ ಇರೋರನ್ನ ಇಂಥವ್ರನ್ನ ನಾವು ಭೇಟಿಯಾಗಿ ಅವ್ರಿಗೆ ಒಂದು ಜೀವನ ರೂಪಿಸುವ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘ ಕೆಲಸ ನಿರ್ವಹಿಸುತ್ತಿದೆ. ಇದು ನಾವು ಏನು ಒಂದು ವಿಕಲಚೇತನರಿದ್ದಾರೆ ಅವ್ರನ್ನ ನಾವು ಮುಖ್ಯವಾಹಿನಿಗೆ ತರುವುದಕ್ಕೆ ನಾವು ನಮ್ಮ ಸಂಘದ ಕಡೆಯಿಂದ ಪ್ರಯತ್ನವನ್ನು ನಾವು ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲರೂ ಸಹ ಕಾರ್ಯನಿರ್ವಹಿಸುತ್ತಿದ್ದೇವೆ. ನಮ್ಮ ಈ ದಿನ ಏನಪ್ಪ ಬೇಡಿಕೆಗಳು ಅಂತಂದರೆ, ಸರ್ಕಾರ ನಮ್ಮನ್ನು ಏನು ಒಂದು ಕಡೆಗಣಿಸಿದೆ, ಆ ಒಂದು ಉದ್ದೇಶಗಳನ್ನು ಮತ್ತು ಅವರು ಮಾಡಬೇಕಾಗಿರೋ ಕೆಲಸಗಳನ್ನು ನಾವು ಈ ದಿನ ನಮ್ಮ ಬೇಡಿಕೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆಗಳು ಏನಪ್ಪ ಅಂತಂದರೆ, ಆಯಾ ತಾಲೂಕಲ್ಲಿ ಅಟ್ಲೀಸ್ಟ್ 3 ತಿಂಗಳಿಗೊಮ್ಮೆ ವಿಕಲಚೇತನರ ಕುಂದುಕೊರತೆಗಳ ಸಭೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕೆಂಬ ಒಂದು ಬೇಡಿಕೆ ಇದೆ. ಎರಡನೇದಾಗಿ, ವಿಕಲಚೇತನರಿಗೆ ಬ್ಯಾಂಕುಗಳಲ್ಲಿ ರಿಯಾಯಿತಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ನೀಡುವುದು. ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ 5% ಅನುದಾನವನ್ನು ಮೀಸಲಿರಿಸಿದ್ದು, ಆ ಒಂದು ಹಣವನ್ನು ವಿಕಲಚೇತನರಿಗಾಗಿಯೇ ಬಳಸಬೇಕೆಂಬ ಒಂದು ಉದ್ದೇಶ. ಮತ್ತು ಕೋಲಾರ ಜಿಲ್ಲೆಯಲ್ಲಿ ವಿಕಲಚೇತನರಿಗೆ ಕೆಲಸ ಕಾರ್ಯಗಳನ್ನು ಸೃಷ್ಟಿಸಬೇಕು ಎಂದು ಒಂದು ಮನವಿ ಇದೆ. ವಿಕಲಚೇತನರಿಗೆ ಎಲ್ಲ ಸ್ಥಳಗಳಲ್ಲಿ ಮುಕ್ತ ವಾತಾವರಣ ಕಲ್ಪಿಸುವುದು, ಸರ್ಕಾರಿ ಮತ್ತು ಖಾಸಗಿ ಕಟ್ಟಡಗಳಲ್ಲಿ ರ್ಯಾಂಪ್ ಅಂದರೆ ಇಳಿಜಾರು ವೀಲ್ಚೇರ್ ವ್ಯವಸ್ಥೆ ಮಾಡುವುದು, ವಿಕಲಚೇತನರ ಮಾಸಾಶನ ನಿಗದಿತ ಸಮಯದಲ್ಲಿ ನೀಡುವುದು ಮತ್ತು ಈ ಮಾಸಾಶನವನ್ನು ಹೆಚ್ಚುವರಿ ಮಾಡುವಂತೆ ಕೋರುತ್ತಿದ್ದೇವೆ. ಮತ್ತು MP ಮತ್ತು ಶಾಸಕರ ಅನುದಾನಗಳಲ್ಲಿ ವಿಕಲಚೇತನರಿಗೆ ಮೀಸಲಿಡತಕ್ಕದ್ದು ಮೀಸಲಿಟ್ಟು ಅವರಿಗೆ ಈ ಹಣವನ್ನು ಬಳಸತಕ್ಕದ್ದು. ವಿಕಲಚೇತನರಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಖಾಲಿ ನಿವೇಶನಗಳನ್ನು ಕಾದಿರಿಸುವುದು ಮತ್ತು ವಿಕಲಚೇತನರಿಗೆ ಕೆಲಸ ಮಾಡುತ್ತಿರುವ VRW ಮತ್ತು MRW ಅವರಿಗೆ ಕನಿಷ್ಠ ವೇತನವನ್ನು ಮಾಡಿಕೊಡುವುದು ಬಗ್ಗೆ, ವಿಕಲಚೇತನರಿಗೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ ಸ್ಥಳೀಯ ಸಂಸ್ಥೆಗಳಿಂದ ಅನುದಾನ ಬಿಡುಗಡೆ ಮಾಡುವುದು, ವಿಕಲಚೇತನರಿಗಾಗಿ ಇರುವ ಹಕ್ಕುಗಳ ಸಂರಕ್ಷಣೆ ಮಾಡುವುದಕ್ಕೆ ಆಪ್ತ ಸಹಾಯಕರನ್ನು ರೂಪಿಸುವುದು, ವಿಕಲಚೇತನರಿಗೆ ಈ ಏನು ರಾಜ್ಯದಲ್ಲಿ ಬೆನ್ನುಹುರಿ ವಿಕಲಚೇತನರು ಇರುತ್ತಾರೆ, ಅವರಿಗೆ ಆಯಾ ತಾಲೂಕಲ್ಲಿ ಪ್ರತಿ ತಿಂಗಳು ಮೆಡಿಕಲ್ ಅವರೇನು ದಿನನಿತ್ಯ ಔಷಧಿಗಳನ್ನು ಬಳಸುತ್ತಾರೆ, ಆ ದಿನನಿತ್ಯ ಬಳಸುವ ಔಷಧಿ ಕಿಟ್ಗಳನ್ನು ಆಯಾ ತಾಲೂಕುಗಳಲ್ಲಿ ವೈದ್ಯಾಧಿಕಾರಿಗಳಿಗೆ ಸೂಚಿಸುವುದು. ಮತ್ತು ರಾಜ್ಯದಲ್ಲಿ 21 ಬಗೆಯ ಅಂಗವಿಕಲತೆಯನ್ನು ಮಂಡಳಿಯು ಗುರುತಿಸಿರುತ್ತದೆ. ಇದರಲ್ಲಿ 22ನೆಯ ಅಂಗವಿಕಲತರಾಗಿ ಬೆನ್ನುಹುರಿಗೆ ಅಪಘಾತವಾದ ವ್ಯಕ್ತಿಯನ್ನು ಈ ಒಂದು 22ನೆಯ ಅಂಗವಿಕಲತೆಯಾಗಿ ಗುರುತಿಸಬೇಕು. ಮತ್ತು ಈ ಎಲ್ಲ ಅಂಶಗಳನ್ನು ಸಹ ಕೂಲಂಕುಷವಾಗಿ ಚರ್ಚಿಸಿ ನಮ್ಮ ಬೇಡಿಕೆಗಳನ್ನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತಿದ್ದೇವೆ. ಇದು ನಮ್ಮ ಸಂಘದ ಒಂದು ಧ್ಯೇಯ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಸಂಘ ಇನ್ನೂ ಅನೇಕ ರೀತಿಯಲ್ಲಿ ಅನೇಕ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ನಾವು ಸಹಾಯ ಮಾಡುತ್ತಾ ಬಂದಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಾಯ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ.
ಸರಿ.